ಗೊವಿಂದ ಪೂಜಾರಿ ಅವರು ಲಾಡ್ಗೇರಿಯ ಬಳವಂತರಾವ್ ವರಾಳೆ ಶಿಕ್ಷಣ ಸಂಸ್ಥೆಯಡಿಯಲ್ಲಿ ನಡೆಯುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಮೂವತ್ತೊಂಬತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ವಯೋ ನಿವೃತ್ತಿ ಹೊಂದಿದ್ದು, ಅವರ ಗೆಳೆಯರ ಬಳಗ ಹಾಗೂ ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘದ ನೇತೃತ್ವದಲ್ಲಿ ಸೇವಾ ವಯೋ ನಿವೃತ್ತಿ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಗೊವಿಂದ ಪೂಜಾರಿ ಅವರ ವ್ಯಕ್ತಿತ್ವದ ಬಗ್ಗೆ ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ಮಾತನಾಡಿ, ಇವರು ಒಂದು ರೀತಿಯಲ್ಲಿ ಸಹಕಾರಿ ಮೈತ್ರಿಯ ವ್ಯಕ್ತಿತ್ವದವರಾಗಿದ್ದಾರೆ. ತಥಾಗತ ಗೌತಮ ಬುದ್ಧರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು, ಆದರ್ಶಗಳನ್ನು ಪಾಲಿಸುತ್ತಾರೆ. ಬೌದ್ಧ ಅನುಯಾಯಿ ಬಿಕ್ಕುಗಳು ಅಂಬೇಡ್ಕರ್ ಅನುಯಾಯಿಗಳನ್ನು ಕಂಡರೆ ಎಲ್ಲಿಲ್ಲದ ಪ್ರೀತಿ, ಕಾಳಜಿ, ಕಳಕಳಿ, ಗೌರವ ತೋರಿಸುತ್ತಾರೆ. ಆತಿಥ್ಯ ನೀಡುವಲ್ಲಿ, ಸತ್ಕರಿಸುವುದರಲ್ಲಿ ಎತ್ತಿದ ಕೈಯಾಗಿದ್ದಾರೆ. ಹಿರಿಯರೇ ಇರಲಿ, ಕಿರಿಯರೇ ಇರಲಿ, ಎಲ್ಲರನ್ನ ಪ್ರೀತಿ, ವಿಶ್ವಾಸ, ಗೌರವದಿಂದ ಕಾಣ್ತಾರೆ. ಎನಗಿಂತ ಕಿರಿಯರಿಲ್ಲ ಎಂದು ಎಲ್ಲರನ್ನ ಗೌರವಾನ್ವಿತವಾಗಿ ಕಾಣ್ತಾರೆ. ಇನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಗೌತಮ ಬುದ್ಧರಿಗೆ ಸಂಬಂಧಿಸಿದ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಆಹ್ವಾನ ಇರಲಿ ಇರದೇ ಇರಲಿ ಅಲ್ಲಿ ಹಾಜರಾಗಿರ್ತಾರೆ ಎಂದು ಅವರ ಹೃದಯವಂತಿಕೆ, ಮೈತ್ರಿ, ಮಾನವೀಯತೆ ಗುಣವನ್ನ ಕೊಂಡಾಡಿದರು. ಇವತ್ತು ಇವರು ಸೇವೆಯಿಂದ ವಯೋ ನಿವೃತ್ತಿ ಹೊಂದುತ್ತಿರಬಹುದು, ಆದರೆ ಇವತ್ತು ಅವರ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ಬೌದ್ಧ ಧಮ್ಮಕ್ಕಾಗಿ ಸಾಮಾಜಿಕವಾಗಿ ಸೇವೆ ಸಲ್ಲಿಸುವುದು ಬಹಳಷ್ಟಿದೆ ಎಂದರು. ಇದೇ ವೇಳೆ ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಪಾಂಡುರಂಗ ಬೆಲ್ದಾರ್ ಹಾಗೂ ಸೂರ್ಯಕಾಂತ ಸಿಂಗೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರವಿ ಕುಮಾರ್ ಕುಮನೂರ್ ಉಪಾಧ್ಯಕ್ಷರು, ವೀರಭದ್ರಪ್ಪ ಚಟನಾಳೆ ಪ್ರಧಾನ ಕಾರ್ಯದರ್ಶಿಗಳು, ಬಳವಂತರಾವ್ ರಾಠೋಡ್ ಶಿಕ್ಷಕರ ಪರಿಷತ್ತು ಪ್ರಧಾನ ಕಾರ್ಯದರ್ಶಿಗಳು, ವೈಜನಾಥ್ ಸಾಳೆ ತಾಲೂಕಾ ಅಧ್ಯಕ್ಷರು, ಶ್ಯಾಮ್ ಸುಂದರ್ ಖಾನಾಪುರ್ಕರ್, ಸುಭಾಷ್ ಪೋಸ್ಟ್ ಆಫೀಸ್, ಸಂಜೀವ್ ಕುಮಾರ್ ಸ್ವಾಮಿ ಕೋಶಾಧ್ಯಕ್ಷರು ಉಪಸ್ಥಿತರಿದ್ದರು. ಸ್ವಾಗತವನ್ನ ಬಳವಂತರಾವ್ ರಾಠೋಡ್ ಅವರು ಮಾಡಿದರು. ವಂದನಾರ್ಪಣೆ ವೀರಭದ್ರಪ್ಪ ಚಟ್ನಾಳೆ ಸಲ್ಲಿಸಿದರು. ನಿರೂಪಣೆಯನ್ನ ಸಿಂಗೆ ಸೂರ್ಯಕಾಂತ್ ಅವರು ಮಾಡಿದರು. ಕೊನೆಯಲ್ಲಿ ಗೊವಿಂದ ಪೂಜಾರಿ ಅವರು ಸನ್ಮಾನ ಸ್ವೀಕರಿಸಿ ತಮ್ಮ ಅನುಭವ ಹಂಚಿಕೊಂಡರು.
ಎಲ್ಲೇ ಒಂದು ಚಿಕ್ಕದಾಯ್ತಣ್ಣ ನಮ್ಗೆ ಹಿಂಗೊಂದಿದೆ ಅಂತಂದ್ರೆ ಅವರು ಎಲ್ಲವನ್ನು ನಿರ್ವಹಿಸ್ಕೊಂಡು ಅವರನ್ನು ಶಿಕ್ಷಕ ಅಲ್ಲದೆ ಏನಂತಂದ್ರೆ ಸಮಾಜದಲ್ಲಿ ಎಲ್ಲ ಕೆಲಸಗಳಲ್ಲಿ ಅವರು ಮುಂಚೂಣಿಯಲ್ಲಿದ್ದು ಆ ಕೆಲಸ ಸಂಪೂರ್ಣ ಯಶಸ್ವಿ ಆಗಿದೆ ಇಲ್ಲ ಅಂತಕ್ಕಂಥದ್ದು ಅವರು ಪೂರ್ಣ ಮನಗಂಡ ನಂತರನೇ ಅವರು ಹೋಗ್ತಕ್ಕಂಥ ಒಂದು ಸಹಕಾರ ವ್ಯಕ್ತಿ ಅಂತ ಹೇಳಲಿಕ್ಕೆ ನಾನು ಈ ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಯಾವಾಗಲೂ ಸದಾ ನಮಗೇನಂತಂದ್ರೆ ಅವ್ರು ಹಿಂಗೆ ಮಾಡಬೇಕು, ಹಿಂಗೆ ಮಾಡಕ್ಕಂತ ಮಾರ್ಗದರ್ಶನ ನೀಡಿ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥವ್ರು. ಹಾಗೂ ಅವರು ಏನಂತಂದ್ರೆ ಈ ಸೇವೆಯಿಂದ ಮಾತ್ರ ನಿವೃತ್ತಿ ಆಗಿದ್ದಾರೆ. ಆದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನಡವಳಿಕೆಗಳ ಚಟುವಟಿಕೆಗಳಲ್ಲಿ ಅವರು ಭಾಳಷ್ಟು ಮುಂಚೂಣಿಯಲ್ಲಿ ಕೆಲಸ ಮಾಡ್ತಕ್ಕಂಥ ದೇವರು ಅವರಿಗೇನಂದ್ರೆ ಆಯುಷ್ಯ, ಆರೋಗ್ಯ, ಎಲ್ಲ ಸಂಪತ್ತನ್ನು ಕೊಟ್ಟು ಎಲ್ಲ ಮಿತ್ರರೊಂದಿಗೆ ಸಹಬಾಳ್ವೆಯಿಂದ ಜೀವನ ನಡೆಸಲಿಕ್ಕೆ ಆ ದೇವರು ಸಹಕರಿಸಲಿ ಅಂತ ಹೇಳಿ ನನಗೊಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿರ್ತ ಕೊಟ್ಟಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಸಿದ್ದರಾಮ್ ಪೂಜಾರಿ ಅಂತ ಅವರು ಇವ್ರ ಪೂರ್ಣ ಹೆಸರು. ತಾಯಿ ಹೆಸರು ದ್ರೌಪದಿ ಅಂತ ಹೇಳಿ. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೈದನೇ ಜುಲೈ ಇಪ್ಪತ್ತೆರಡನೇ ತಾರೀಕದಂದು.
ತಮ್ಮೆಲ್ಲರಿಗೂ ಗೊತ್ತಿರುವಾಗ ಸರ್ಕಾರಿ ನೌಕರಿಯಲ್ಲಿ ಅರವತ್ತು ವರ್ಷಕ್ಕೆ ನಿವೃತ್ತಿ ಹೊಂದುವಂಥ ಪದ್ಧತಿ ಇದ್ದು, ಇಪ್ಪತ್ತೆರಡನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ಅವರು ಸೇವಾ ನಿವೃತ್ತಿಯನ್ನು ಹೊಂದಿರ್ತಾರೆ. ಅವರು ಅಂಬೇಡ್ಕರ್ ಕಾಲೇಜಿನಲ್ಲಿ ಸೇವೆಗೆ ಸ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸೇವೆಗೆ ಸೇರಿಕೊಂಡಿದ್ದು ಸುಮಾರು ಮೂವತ್ತೊಂಬತ್ತು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಏಡೆಡ್ ಆಗಿದ್ದ ನಂತರ ಇಪ್ಪತ್ತೆಂಟು ವರ್ಷಗಳ, ಅಂದರೆ ಸರ್ಕಾರಿ ಅನುದಾನವನ್ನು ಪಡ್ಕೊಂಡು ಇಪ್ಪತ್ತು ಎಂಟು ವರ್ಷಗಳ ಕಾಲ ಸೇವೆಯನ್ನು ಅವರು ಸರ್ ಶಿಕ್ಷಣ ಇಲಾಖೆಗೆ ಕೊಟ್ಟು ಮೊನ್ನೆ ತಾನೇ ಅವರು ಇದೇ ಮೂವತ್ತೊಂದನೇ ತಾರೀಕಿಗೆ ಸೇವಾನಿವೃತ್ತಿಯನ್ನು ಹೊಂದಿರ್ತಾರೆ. ಜನರಲಿ ಹೇಳಬೇಕು ಅಂತ ಹೇಳಿದ್ರೆ ಅವರಿಗೆ ಫಿಸಿಕಲಿ ಈಗ ಈಗ ನೋಡಿದ್ರು ಕೂಡ ಇನ್ನೂ ಇನ್ನೂ ನಾಲ್ಕೈದು ವರ್ಷ ಸೇವೆ ಇರ್ಬೋದು ಎನ್ನುವಂಥ ಅನ್ನುವಂಥ ರೀತಿಯಲ್ಲಿ ಅವರು ಕಾಣಿಸ್ಲಿಕ್ಕೆ ಕಾಣಿಸ್ತಾರೆ ಇವತ್ತಿನೂ ಕೂಡ. ಹಾಗಾಗಿ ಅವರಿಗೆ ಕುಟುಂಬ ತುಂಬ ಉತ್ತಮವಾದ ಒಂದು ಕುಟುಂಬದ ಮೂರು ಮಕ್ಕಳಿದ್ದು, ಅದರಲ್ಲಿ ಒಂದು ಹೆಣ್ಮಗಳು ಮತ್ತು ಇಬ್ಬರು ಗಂಡು ಮಕ್ಕಳು ಇದ್ದಾರೆ. ಹಾಗೂ ಅವರ ಧರ್ಮಪತ್ನಿಯಾಗಿರುವಂಥ ಸುಜಾತ ಅವರು ಅವರು ಕೂಡ ಸರ್ಕಾರಿ ನೌಕರರಾಗಿರ್ತಾರೆ. ಒಟ್ಟಿನಲ್ಲಿ ಅವರ ತುಂಬ ಕುಟುಂಬ ಸುಖಿ ಕುಟುಂಬವಾಗಿದ್ದು, ಒಂದು ಇನ್ನೂ ದೇಹದಲ್ಲಿ ಒಳ್ಳೆ ಚೇತನ ಇರುವಾಗಲೇ ಅವರು ಸೇವಾ ನಿವೃತ್ತಿ ಹೊಂದನೆ. ಯಾವುದೇ ನಮ್ಮ ನನಗನ್ಸಿದ ಮಟ್ಟಿಗೆ ಅವ್ರಿಗೆ ಯಾವುದೇ ರೀತಿಯ ಬಿ ಪಿ, ಶುಗರ್ ಅಂತ ಯಾವುದೇ ರೀತಿಯ ರೋಗ ರುಜಿನಗಳು ಯಾವುದೂ ಕಾಡ್ತಾ ಇಲ್ಲ ಅಂದ್ಕೊಂಡಿರ್ತೀನಿ. ಯಾಕಂದರೆ ಅವರನ್ನು ನೋಡಿದಾಗೆ ಗೊತ್ತಾಗ್ತದೆ, ಯಾವತ್ತೂ ಸ್ಪಿರಿಟ್ಫುಲ್ ಇರ್ತಾರೆ ಅವರು. ಮತ್ತು ಅವ್ರದ್ದು ಒಂದು ವೈಶಿಷ್ಟ್ಯ ಅಂತ ಹೇಳಬೇಕು ಅಂತ ಹೇಳಿದ್ರೆ, ಅವ್ರ ವಯಸ್ಸು ಅಷ್ಟು ಆಗಿದ್ರು ಕೂಡ ನಮ್ಮವರಿಗೆಲ್ಲ ಅಣ್ಣ ಅಂತ ಕರೀತಾರೆ ಅವ್ರು. ಅದು ಅವ್ರ ವೈಶಿಷ್ಟ್ಯತೆ. ಆ ಆ ಸ್ವಭಾವ ಸ್ವಾಭಾವಿಕವಾಗಿ ಎಲ್ಲರಿಗೂ ಇರಲ್ಲ.
ಎರಡು ಬಿಡ್ರಿ ಮೇಡಮ್.
ಸಣ್ಣವರಲ್ಲಿ ಸಣ್ಣವರಾಗಿ ದೊಡ್ಡವರಲ್ಲಿಯೂ ಕೂಡ ವಿಧೇಯತೆಯಿಂದ ವರ್ತಿಸುವಂಥ ಒಂದು ಆದರ್ಶ ಗುಣಗಳು ನಮ್ಮ ಗೊವಿಂದ ಪೂಜಾರಿ ಸರ್ ಅವರಲ್ಲಿ ಇವೆ. ಅಂಥವರು ನಮ್ಗಳ ಮಧ್ಯದಲ್ಲಿ ಇವತ್ತು ಸೇವಾ ನಿವೃತ್ತಿ ಹೊಂದ್ಯಾರೆ. ಆದರೆ ಅವರು ಕೇವಲ ಸರ್ಕಾರಿ ಹುದ್ದೆಯಿಂದ ಮಾತ್ರ ಸೇವಾ ನಿವೃತ್ತಿ ಹೊಂದಿದ್ರು. ಸಮಾಜದಲ್ಲಿ ಮೊದಲಿನ ಹಿಡಿದು ತೊಡಗಿಸ್ಕೊಂಡಿದ್ದಾರೆ ಅವರು. ಇನ್ನು ಮುಂದೂ ಕೂಡ ಅವರು ಸಕ್ರಿಯವಾಗಿ, ಯಾಕಂದರೆ ಅವಾಗ ಒಂದಿಷ್ಟು ಟೈಮ್ ಬೌಂಡ್ ಇರ್ತಾವೆ, ಆ ಟೈಮ್ ಬೌಂಡಿಗೆ ಯಾವುದೆಲ್ಲ ಬೌಂಡ್ಗಳೆಲ್ಲ ಆಲ್ರೆಡಿ ಕಟ್ ಆಗಿಬಿಟ್ಟವೆ, ಈಗ ಫ್ರೀ. ಹಾಗಾಗಿ ಇವಾಗ ಅವರು ಸಮಾಜ, ಧರ್ಮ ಈ ಎಲ್ಲ ಕಡೆಗಳಲ್ಲಿ ಮುಕ್ತವಾಗಿ ಓಡಾಡಿಕೊಂಡು ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ಮುಕ್ತವಾದ ಅವಕಾಶ ಇದೆ. ಆ ಮುಕ್ ಆ ಕೆಲಸ ಮಾಡುವಂಥ ಅವ್ರ ಬಳಿ ಒಂದು ಆಸಕ್ತಿನೂ ಇದೆ. ಆ ಅದು ದೇವರು ಭಗವಂತ ಅವರಿಗಿನ್ನ ಹಾಗೇನೆ ಅಲ್ಲಿ ಚೇತನವನ್ನು ಕೊಟ್ಟು ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ತಮ್ಮ ಇದು ಬ ಉಳಿದಿರುವಂಥ ಆಯುಷ್ಯವನ್ನು ಸಮಾಜ ಹಾಗೂ ಧರ್ಮ ಇವೆಲ್ಲವೂ ಕಡೆಗೆ ಕಳೆಯುವಂಥ ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ.
ಮಾವನ ಹೆಸರ ಗೋವಿಂದ್ ಅಂತಿತ್ತು, ನಮ್ಮಲ್ಲಿ ಪೂಜಾರಿ ಗೋವಿಂದ್ ಅಂತ ಹೇಳಿದ್ದಾರೆ. ಈ ಧಮ್ಮದ ಕಾರ್ಯಗಳಲ್ಲಿ ಸದಾವಕಾಲ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರೆಲ್ಲರೂ ನಮ್ಮೆಲ್ಲರಿಗೆ ಯಾವತ್ತು ನಾನು ಹೇಳಿದ ನಂತರ ನಮ್ಮ ಎಲ್ಲ ಧಮ್ಮದ ಹೆಣ್ಮಕ್ಳು ಉಪಾಸಕರೆಲ್ಲ ಉಪಾಸಕಿಯರೆಲ್ಲ ನೀವು ನಮ್ಮ ಗೋವಿಂದ ಮಾಮ ಅವರು ಮಾಮ ಅವರು ಅಂತೇಳಿ ಎಲ್ಲರೂ ಇವತ್ತು ಕರೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂಥ ಒಂದು ವ್ಯಕ್ತಿತ್ವ ಉಳ್ಳತಕ್ಕಂಥ ನಮ್ಮ ಗೋವಿಂದ ಪೂಜಾರಿ ಅಣ್ಣವರು ಪೂರ್ಣವಾಗಿರ್ತಕ್ಕಂಥ ಈ ನಲವತ್ತು ವರ್ಷಗಳು ಕಳೆದಿದ್ದಾವೆ. ಅದರಲ್ಲಿ ನಿಮಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಶಬ್ದ ಯಾವುದು ಅಂತೇಳಿ ತಥಾಗತರಿಗೆ ಆನಂದ್ ಅವರು ಕೇಳಿದಾಗ ಅವ್ರು ಹೇಳ್ತಾರೆ, ಇಡೀ ವಿಶ್ವದಲ್ಲಿ ವೈರತ್ವವನ್ನು ಕಳಿಬೇಕಾಯಿತು ಅಂದ್ರೆ ಏನ್ ಬೇಕು? ಮಿತ್ರತ್ವ ಬೇಕು. ನಾನು ಮೈತ್ರಿಗೆ ಎಲ್ಲಕ್ಕಿಂತ ಹೆಚ್ಚು ಪಾವಿತ್ರತೆಯನ್ನು ಕೊಟ್ಟಿದ್ದೀನಿ.
ಆಗಿನ ಕಾಲದಲ್ಲಿ ಎಷ್ಟೆಷ್ಟು ವೈರತ್ವ ಇತ್ತು ಎಲ್ಲ ರಾಜ ರಾಜರ ಮಧ್ಯದಲ್ಲಿ, ಇದರ ಮಧ್ಯದಲ್ಲಿ ಎಲ್ಲವನ್ನು ಶಮನ ಮಾಡಿ ಶಾಂತಿಯನ್ನು ಬೀರಿರ್ತಕ್ಕಂಥ ತಥಾಗತ ಗೌತಮ್ ಬುದ್ಧರ ಈ ಒಂದು ಸಂದೇಶಗಳನ್ನು ಸಾರುವಂತ ಎಲ್ಲೆಲ್ಲಿ ನಾವು ಹೋಗ್ತಿದ್ದೀವಿ, ರಾತ್ರಿ ಒಂದಿರ್ಲಿ ಎರಡಿರ್ಲಿ, ಗಾಡಿ ಎಂಥದಿದ್ರು ಕೂಡ ನಮ್ಮ ಪೂಜಾರಿಯವರು ನಮಗೆ ಸತವ ನನಗೆ ಕೆಲಸ ಇದೆ ಸರ್ ನಮ್ಮ ಮನೆದು ಅಂತ ಹೇಳಿ ಅವ್ರು ಎಂದೂ ಹೇಳಿಲ್ಲ. ಅವರ ಒಂದು ಧಮ್ಮದ ಕಳಕಳಿ, ಅವರು ಬುದ್ಧ ಬಸವ ಅಂಬೇಡ್ಕರ್ ಅಲ್ಲಿ ಇಟ್ಟಿರ್ತಕ್ಕಂಥ ನಿಷ್ಠೆ ಏನಿದೆ ಅದು ಅತ್ಯಂತ ಕಳಕಳಿಯ ನಿಷ್ಠೆ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತೆ ಇನ್ನೊಂದು, ಯಾರೇ ನಮ್ಮ ಕಾರ್ಯಕ್ರಮಗಳಿಗೆ ಬರಲಿ ಅವರಿಗೆ ಆತಿಥ್ಯ ನೀಡ್ತಾರೆ ಅವರು. ನಮ್ಮಲ್ಲಿ ಆ ಬಿಲಾಸ್ಪುರದಿಂದ ಬಂತೆಗಳು ಬಂದಿದ್ದರು. ಆ ಬಂತೆಗಳು ಬಂದಾಗ ನಸುಕಿನಾಗ ನನಗೆ ಐದಕ್ಕೆ ಫೋನ್ ಹಚ್ಚಿದ್ರು, ಸರ್ ಗೌಡ್ರೆ ಇಲ್ಲಿ ನಾವು ರೂಮ್ ಮಾಡ್ತಾ ಇದ್ದೀವಿ, ನೀವು ಬಂದ್ರೆ ಚಲೋ ಇರ್ತದ, ಬಂತೇಜಿ ಅವ್ರು ಬಂದಾರ ಅಂತ ಹೇಳಿ. ನೋಡ್ರಿ, ಐದು ಗಂಟೆಗೆ ನಮ್ಮನ್ನ ಎಬ್ಬಿಸಿ ಕರ್ಕೊಂಡು ತಂದು ಬಂತೇಜಿಯವರಿಗೆಲ್ಲೆಲ್ಲ ವ್ಯವಸ್ಥೆ ಲಾಡ್ಜ್ನಲ್ಲೆಲ್ಲ ಮಾಡಿ, ಇದು ಏನ್ ತೋರಿಸ್ತದೆ ಅಂದ್ರೆ ಇದು ಧಮ್ಮದ ಬಗ್ಗೆ ಕಳಕಳಿ, ಇದು ಜ್ಞಾನದ ಬಗ್ಗೆ ಕಳಕಳಿ. ಅಂದಿನ ಕಾಲದಲ್ಲಿ ನಾವೆಲ್ಲರೂ ಇವತ್ತು ಕಳ್ಕೊಂಡವ್ರು ಇದ್ದೀವಿ, ಹುಡುಕ್ತಾ ಇದ್ದೀವಿ. ಅಂತ ಹುಡುಕುವಂತ ಕಾರ್ಯದಲ್ಲಿ ನಮಗೆ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ಎಲ್ಲ ಸಮುದಾಯಗಳು ಏನೇ ಕಾರ್ಯಕ್ರಮ ನಾವು ಅಂಬೇಡ್ಕರ್ ಸರ್ಕಲ್ದಲ್ಲಿ ಮಾಡ್ತಾ ಇದ್ರೆ ಸ್ಕೂಲ್ದಿಂದ ಬಂದು ಅಲ್ಲಿ ನಿಂತು ಬಿಡ್ತಾರೆ ಕಡಿ. ಎಲ್ಲರಿಗೆ ಚಾಯ್ ಕೊಡ್ಸೋದಾಗ್ಲಿ, ಟಿಫಿನ್ ಮಾಡ್ಸೋದಾಗ್ಲಿ, ಯಾರೇ ಬರಲಿ ಅವರೆಲ್ಲರಿಗೂ ಎಷ್ಟು ಅವ್ರದ್ದು ಇದು ಇದೆ ಅಂದ್ರೆ, ನಾನು ಬೆಂಗಳೂರಲ್ಲಿ ಇದ್ಬೇಕಾದ್ರೆ ಆ ಕಲಾವಿದರ ತಂಡ, ಬೀದರ್ಗೆ ಬಂದು ಹೋಗಿರ್ತಕ್ಕಂಥ ಕಲಾವಿದರ ತಂಡದವರು ಅಲ್ಲಿ ನನ್ನನ್ನು ನೋಡಿ, ಸರ್ ನೀವು ಪೂಜಾರಿ ಅವರು ಫ್ರೆಂಡ್ ಅಲ್ಲ ಸರ್ ನೀವು ಅಂತೇಳಿ ನನಗೆ ಕೇಳಿದ್ರು. ನೋಡಿ, ಅವರ ಮೈತ್ರಿದಿಂದ ಎಷ್ಟು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ನಮ್ಗಷ್ಟೇ ಅಲ್ಲ, ಇವತ್ತು ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಇರ್ಬೋದು, ಈ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡುವಂಥವ್ರು, ಯೂನಿವರ್ಸಿಟಿಯಲ್ಲಿ ಮಾಡುವಂಥ ಎಲ್ಲರ ಸಂಪರ್ಕದಲ್ಲಿ ಇರುವಂಥ ವ್ಯಕ್ತಿಯಪ್ಪ ಅಂದ್ರೆ ನಮ್ಮ ಪೂಜಾರಿ ಅವರಿದ್ದಾರೆ. ಅವರ ಮೈತ್ರಿ ಸ್ವಭಾವ ಇದಕ್ಕೆ ಕಾರಣ. ಅವರಲ್ಲಿ ಎನಗಿಂತ ಕಿರಿಯರಿಲ್ಲ ಅಂತಕ್ಕಂಥ ಮಾತು ಏನು ಹೇಳಿದರೆ ಶರಣರು, ಆ ಎನಗಿಂತ ಕಿರಿಯರಿಲ್ಲ ಅಂದ್ರೆ ಅವರಲ್ಲಿ ಆ ಹಿರಿತನ, ಎಲ್ಲಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಹಿರಿತನ ನಮ್ಮ ಪೂಜಾರಿಯವರಲ್ಲಿ ಇದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ನಾನು ರಿಟೈರ್ಡ್ ಆಗಿದ್ದಾಗ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನನಗೆ ಹೇಳಿದ್ರು, ಇಲ್ಲ ರಮಾತಾಯಿ ಜಯಂತಿಯನ್ನು ನಾವೆಲ್ಲರೂ ವಿಜೃಂಭಣೆಯಿಂದ ಮಾಡೋಣ, ಅದರಲ್ಲೇ ನಮ್ದೆಲ್ಲ ಇದೆ ಅಂದ್ರೆ ನೀವು ಯಾರೂ ಏನು ಮಾಡೋದು ಬೇಡ, ನಾವು ಮಾಡ್ತೀವಿ ಅಂತ ಹೇಳಿ ನನಗೆ ಸಹಕಾರ ಕೊಡ್ರಿ ಅಂತ ಹೇಳಿ ಪ್ರಪ್ರಥಮವಾಗಿ ಬೀದರ್ ನಗರದಲ್ಲಿ ರಮಾಯಿಯ ಜಯಂತಿಯನ್ನ ಬಹಿರಂಗವಾಗಿ ಮಾಡಿರ್ತಕ್ಕಂಥ ಕೀರ್ತಿ ಅದು ನಮ್ಮ ಹಿರಿಯ ಸಹೋದರರಾಗಿರ್ತಕ್ಕಂಥ ನಮ್ಮ ಪೂಜಾರಿ ಅವರಿಗೆ ಸಲ್ತದೆ ಅಂತಕ್ಕಂಥ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಎಲ್ಲಿ ಬರ್ತ್ ಇದೆ ಅಲ್ಲಿ ಏನಿದೆ, ಡೆತ್ ಇದೆ. ಎಲ್ಲಿ ಬರ್ತ್ ಇದೆ ಅಲ್ಲಿ ಡೆತ್ ಇದೆ. ಎಲ್ಲಿ ಅಪಾಯಿಂಟ್ಮೆಂಟ್ ಇದೆ ಅಲ್ಲಿ ರಿಟೈರ್ಮೆಂಟ್ ಇದೆ.
ಅದಕ್ಕೋಸ್ಕರ ನಿಜವಾದಂಥ ಅಪಾಯಿಂಟ್ಮೆಂಟ್ ಯಾವತ್ತು ಅಂದ್ರೆ ನಾವು ತಾಯಿಯ ಗರ್ಭದಿಂದ ಬಂದು ಪ್ರಥಮ ಉಸಿರೇನು ತಗೋತೀವಿ, ಅದು ಮೊದಲನೇ ನಮ್ಮ ಡೇಟ್. ಅದಾದ ನಂತರ ಅಲ್ಲಿವರೆಗೆ ನಾವು ಮಾಡುವಂಥ ಕಾರ್ಯ ಈ ಡೇಟ್ ಆಫ್ ಬರ್ತ್ ಮತ್ತು ಡೇಟ್ ಆಫ್ ಡೆತ್ ಇವೆರಡರ ಮಧ್ಯದಲ್ಲಿ ಇರ್ತಕ್ಕಂಥ ಏನು ಕಾಲಾವಕಾಶ ಇದೆ, ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಹಿಂದಿನ ಕಾಲದಲ್ಲಿ ನಮ್ಮೆಲ್ಲರಿಗೂ ಗುರ್ತಿದೆ, ಇದನ್ನ ಮಾನವ ಸಂಪನ್ಮೂಲ ಅಂತಕ್ಕಂಥ ವ್ಯಕ್ ವಿಚಾರವನ್ನು ಪ್ರಪ್ರಥಮವಾಗಿ ಈ ಭೂಮಿಯ ಮೇಲೆ ಯಾರು ಕೊಟ್ಟಿದ್ರು ಅಂದ್ರೆ ಸಾಮ್ರಾಟ್ ಅಶೋಕ ಕೊಟ್ಟಿದ್ದ. ಎಷ್ಟು ಡಿಪಾರ್ಟ್ಮೆಂಟ್ಗಳನ್ನೆಲ್ಲ ತೆಗೆದು ಮಾನವ ಸಂಪನ್ಮೂಲ ಈ ಜಗತ್ತಿಗೆ ಕೊಡಬೇಕು ಅಂತ ಹೇಳಿ ಕೊಟ್ಟರು. ನೀವು ನೋಡ್ತೀರಿ ಇವತ್ತು ಒಂದೊಂದು ಟೆಕ್ನಾಲಜಿಕಲ್ ಇದು ನೋಡಿದೀವಿ ನಾವು ಅಂದ್ರೆ, ಪುರಾತನ ಬೌದ್ಧ ವಿಹಾರಗಳು ನೋಡಿದೀವಿ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಮೂರ್ತಿಗಳು, ಅಲ್ಲಿ ಇರ್ತಕ್ಕಂಥ ಶಿಲಾ ಆರ್ಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇದು ಇವತ್ತು ಎಷ್ಟು ಇದೆ ಅಂತ ಹೇಳಿದ್ರೆ ಇವತ್ತು ಭಾರತದ ಇತಿಹಾಸ ನೋಡ್ಕೊಳ್ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಪೂಜಾರಿ ಅಣ್ಣವರು ಈ ರಿಟೈರ್ಮೆಂಟ್ ಆಗಿದ್ದಾರೆ. ಅದಕ್ಕೆ ನಾವು ಹೇಳ್ತೀವಿ, ಅಲ್ಲಿ ರಿಟೈರ್ಮೆಂಟ್ ಆಗಿದೆ ಡ್ಯೂಟಿದಾಗ, ಇಲ್ಲಿ ನಮ್ಮ ಬೌದ್ಧ ಸಭೆಗೆ ಬನ್ನಿ, ಇಲ್ಲಿ ಅಪಾಯಿಂಟ್ಮೆಂಟ್ ಇದೆ ನಿಮ್ದು ಧಮ್ಮಕ್ಕಾಗಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಬಂಧುಗಳೇ, ಅವರ ಸ್ನೇಹಮಯ ಜೀವನ, ಅವ್ರು ಎಷ್ಟು ಅವ್ರ ಕೈಯಲ್ಲಿ, ಅವರ ಹೆಡ್ ಮಾಸ್ಟರ್ ಇದ್ರು, ಅವ್ರ ಕೈಯಲ್ಲಿ ಎಷ್ಟು ಜನ ಟೀಚರ್ಸ್ ಎಲ್ಲ ರಿಟೈರ್ಮೆಂಟ್ ಆದ್ರು. ಪ್ರತಿಯೊಂದು ಫಂಕ್ಷನ್ದಲ್ಲಿ ನಾನು ಹೋದೆ. ಮೊನ್ನೆ ಒಬ್ರು ಅಕ್ಕವ್ರದ್ದು ರಿಟೈರ್ಮೆಂಟ್ ಆಯ್ತು. ಆ ರಿಟೈರ್ಮೆಂಟ್ ಆಗಿದ್ದ ನಂತರ ಅವರಿಗೆಲ್ಲ ಶಾಲ್ ಹಚ್ಚಿ ಎಲ್ಲ ಮಾಡಿ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿದಂಥ ಎಚ್ ಎಂ ಇವರು. ಇದು ನಿಜವಾದಂಥ ಮಾನವೀಯತೆ ಉಳ್ಳಂಥ ವ್ಯಕ್ತಿತ್ವ ಹೊಂದಿದವರು ನಮ್ಮ ಪೂಜಾರಿ ಅವರು. ಮತ್ತೆ ಯಾರೇ ಬಾಬಾ ಸಾಹೇಬ್ ಅಂತ ಅಂದ್ರು ಅಂದ್ರ ಅವ್ರು ಬೆನ್ನ ಹತ್ತಾರೆ. ನಾನು ನಿಮಗೆ ನಿಜವಾಗಿ ಹೇಳ್ತೀನಿ, ಒಬ್ಬರು ಖವಾಲಿಗೆ ಆ ಖವಾಲಿ ಹಾಡೋರು ಬಂದಿದ್ರು ನಾಗ್ಪುರದಿಂದ. ಅವ್ರು ಬಂದು ಇಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಅವರು ಬಾಲ್ಕಿಗೆ ಹೋದ್ರು. ಆ ಬಾಲ್ಕಿದಲ್ಲಿ ಕಾರ್ಯಕ್ರಮ ಇದೆ, ಅಲ್ಲಿ ಏನೋ ನಮ್ಗೆ ಕೆಲವೊಂದು ಇದರಲ್ಲಿ ನಮ್ಗೆ ಮಾಡಬೇಕಾಗಿದೆ ಅಂತ ಹೇಳಿದಾಗ ಅವ್ರು ಇಲ್ಲಿ ಊಟ ಮಾಡ್ಲಿಲ್ಲ ಅಂತ ಒಂದು ಇಪ್ಪತ್ತು ಜನರದ್ದು ಊಟ ಕಟ್ಕೊಂಡು ರಾತ್ರಿ ಒಂದು ಗಂಟೆಗೆ ಬಾಲ್ಕಿಗೆ ಬಂದಿದ್ರು. ಯಾಕ್ರಿ ಅಣ್ಣ ಇಲ್ಲಿ ಅಂದ್ರೆ, ಇಲ್ಲ ಅವ್ರು ಊಟ ಮಾಡಿಲ್ಲ ಅಂತ ಪಾಪ ಅಲ್ಲೆಲ್ಲ ಹಾಡ ಹಾಡಿ ಹಂಗೆ ಬಂದಾರ ಅಂತ ಹೇಳಿ ಆ ಐಬಿದಲ್ಲಿ ಕುಂಡ್ರಿಸಿ ಎಲ್ಲ ಗಾಯಕರಿಗೆ ಅವ್ರು ಭೋಜನ ಮಾಡಿಸಿದ್ರು. ಇದು ನಿಜವಾದಂಥ ಚಾರಿಕ ಇದೆ. ಯಾಕಂತ ಹೇಳಿದ್ರೆ ಹಸಿದವರಿಗೆ ಅನ್ನ ಕೊಡಬೇಕಾಗಿದ್ದು ಇದು ನಮ್ಮ ಪರಮ ಆದ್ಯ ಕರ್ತವ್ಯ ಅಂತ ಹೇಳಿ ನಮ್ಮ ಧಮ್ಮದಲ್ಲಿ ಏನು ಉಪದೇಶ ಇದೆ ಅದನ್ನ ಅವರು ಪಾಲನೆ ಮಾಡುವಂಥವ್ರು ಇದ್ದಾರೆ. ಯಾವುದೇ ಬಿಕ್ಕುಗಳು ಎದುರು ಬಂದಾಗ ಅವರನ್ನು ಮಾತಾಡಿಸಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಅವರಿಗೆ ಬೀಳ್ಕೊಡುವಂಥ ವ್ಯಕ್ತಿತ್ವ ಅದು ನಮ್ಮ ಪೂಜಾರಿಯವರಲ್ಲಿ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಯಾರಿಗೂ ಇಂಥದ್ದು ಸಿಗೋದಿಲ್ಲ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಇರ್ತದೆ ಅಲ್ಲಿ ಪೂಜಾರಿ ಹುಗ್ಗೆ ಪಾಟೀಲ್ ಇರ್ತಾರೆ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ ಇವತ್ತು. ಆದರೂ ಕೂಡ ಇದು ಸತ್ಯ ಮಾತಿದೆ. ನಾವು ನಮ್ಗೆ ಯಾಕಂತ ಹೇಳಿದ್ರೆ ತಥಾಗತ ಅವ್ರು ಹೇಳಿದ್ದಾರೆ ಎರಡು ಟೈಪ್ ರಿಲೇಷನ್ಸ್ ಇರ್ತವೆ ಅಂತ ಹೇಳಿ. ಅದಕ್ಕೋಸ್ಕರ ಈ ಧಮ್ಮದ ರಿಲೇಷನ್ಸ್ ಏನಿದೆ ಇದು ನಮ್ಮಿಬ್ಬರಿಗೂ ಒಂದು ಮಾಡಿದೆ ಅಂತ ಹೇಳಿ ನಾನು ಹೇಳ್ತೇನೆ. ನಮ್ಗೆ ಯಾರೋ ಇಂಟ್ರೊಡ್ಯೂಸರ್ ಇಲ್ಲ, ಇವ್ರು ಹುಗ್ಗೆ ಪಾಟೀಲ, ಇವ್ರು ಇವರು, ಇವ್ರು ಸಿಂಗೆಯವರು ಅಂತೇಳಿ ಪರಿಚಯ ಮಾಡಿಸಿದವ್ರು ನಮಗೆ ಯಾರೂ ಇಲ್ಲ. ನಮಗೆ ಪರಿಚಯ ಮಾಡಿಸಿಕೊಟ್ಟವ್ರು ಯಾರು?
ತಥಾಗತ ಗೌತಮ್ ಬುದ್ಧರು, ಬಾಬಾ ಸಾಹೇಬರು ನಮ್ಮ ರಿಲೇಷನ್ ಮಧ್ಯದಲ್ಲಿ ಏನಿದೆ ಅಂದ್ರೆ ಆ ಸಂಬಂಧ ಇದೆ. ನಮ್ಗೆ ಯಾವುದೇ ರೀತಿಯ ಬಾಂಧವ್ಯಗಳ, ಯಾವುದೇ ರೀತಿಯ ಆಸೆ ಆಮಿಷಗಳಿಂದ ಕೂಡಿರ್ತಕ್ಕಂಥ ಸ್ನೇಹ ಜೀವ ಜೀವಿ ನಾವು ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ರಿಲೇಷನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ ಅಂತಕ್ಕಂಥ ಮಾತು. ಅವರನ್ನು ಪ್ರೀತಿ ಮಾಡುವವರಿಗೆ, ನಾವು ಯಾರು ಬಾಬಾ ಸಾಹೇಬರಿಗೆ ಪ್ರೀತಿ ಮಾಡ್ತಾರೆ, ಯಾರು ತಥಾಗತರ ತತ್ವ ಹೇಳ್ತಾರೆ, ಅವರಿಗೆ ನಾವು ನಾವು ಹೆಗಲು ಕೊಟ್ಟು ಹೆಗಲ ಮೇಲೆ ಇಟ್ಕೊಂಡು ಮೆರೆಸುವಂತ ಪ್ರವೃತ್ತಿ ನಮ್ದಿದೆ. ಆರೇನಂದರು ಓರಂತಿಪ್ಪುದೇ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಯಾರೇನಂದರೂ ಕೂಡ ಬುದ್ಧ ಬಸವ ಅಂಬೇಡ್ಕರ್ನನ್ನು ಮೆರೆಸುವಂತ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೀವಿ ಗೋವಿಂದ ಪೂಜಾರಿ ಅವರು ನಾವು. ಅದಕ್ಕೋಸ್ಕರ ಈ ಎಲ್ಲ ಕಾರ್ಯಗಳಿಗೆ ನಮಗೆ ಸಹಕಾರ ಮಾಡಿರ್ತಕ್ಕಂಥವರು ಗೋವಿಂದ ಪೂಜಾರಿಯವರು. ಸದಾವಕಾಲ ಅವರು ಮಾಡುವಂಥ ಸೇವೆ ಸಮಾಜಕ್ಕೋಸ್ಕರ, ನಮ್ಮ ಜನಾಂಗಕ್ಕೋಸ್ಕರ, ಈ ಶಿಕ್ಷಣಕ್ಕೋಸ್ಕರ. ಯಾಕಂತ ಹೇಳಿದ್ರೆ ಇದು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಇದೆ. ಇವತ್ತು ಮಾನವ ಸಂಪನ್ಮೂಲ ಮಾಡುವಂಥ ಕೆಲಸ ಇದೆ. ಪ್ರತಿಯೊಬ್ಬರು ಅವರು ಡಿ ಸಿ ಇರಲಿ, ಎ ಸಿ ಇರಲಿ, ಎಸ್ ಪಿ ಇರಲಿ, ಡಿ ವೈ ಎಸ್ ಪಿ ಇರಲಿ, ಜಡ್ಜ್ ಇರಲಿ, ವಕೀಲ್ ಇರಲಿ, ಮ್ಯಾಗಿಂದ ಯಾರೂ ಬೀಳಲ್ಲ. ಎಲ್ಲರೂ ಎಲ್ಲಿಂದ ಬರ್ತಾರೆ? ಕ್ಲಾಸ್ ರೂಮಿಂದ ಬರ್ತಾರೆ. ಇವ್ರು ಇಷ್ಟೆಲ್ಲ ಎಷ್ಟು ಸಂಪನ್ಮೂಲ ಇದೆ, ಮಾನವ ಸಂಪನ್ಮೂಲ, ಅವ್ರು ಎಲ್ಲಿಂದ ಹೊರಗೆ ಬರ್ತಾರೆ ಅಂದ್ರೆ ಆ ಕ್ಲಾಸ್ ರೂಮ್ಗಳಿಂದನೇ ಹೊರಗೆ ಬರ್ತಾರೆ. ಆ ಕ್ಲಾಸ್ ರೂಮ್ನಲ್ಲಿ ಪಾಠ ಮಾಡುವಂತ ಒಬ್ಬ ಅತ್ಯಂತ ಪ್ರೀತಿಯ ವಿದ್ಯಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಒಬ್ಬ ಮಾಡೆಲ್ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು. ಅದು ಅವರ ಮನಸ್ಸು ಹೆಂಗಿತ್ತು, ಅವರ ಭಕ್ತಿ ಅಂತಾರೆ, ಭಕ್ತಿಯಲ್ಲಿ ಶಕ್ತಿ ಇದೆ ಅಂತೇಳಿ ಹೆಂಗೆ ಹೇಳ್ತಾರೆ ಅವ್ರು ನೋಡ್ರಿ. ಅವರ ಜೀವನದಲ್ಲಿ ಅವ್ರಿಗೆ ಎಲ್ಲಿ ಸೇವೆ ಮಾಡುವಂತ ಅವಕಾಶ ಸಿಕ್ಕದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಕೂಲ್ನಲ್ಲಿ ಅವರಿಗೆ ಸೇವೆ ಮಾಡುವಂತ ಅವಕಾಶ ಸಿಕ್ತದೆ. ಅದಕ್ಕೋಸ್ಕರ ಎಲ್ಲ ಜೀವಿಗಳನ್ನ, ಎಲ್ಲ ಫ್ರೆಂಡ್ಸ್ಗಳನ್ನ, ಎಲ್ಲ ಸ್ನೇಹಿತರನ್ನ ಅವರು ಸದಾವಕಾಲ ತಮ್ಮ ಹೃದಯದಲ್ಲಿ ಇಟ್ಕೊಂಡು ಮೈತ್ರಿದಿಂದ ಮೆರೆದಿದ್ದಾರೆ. ಅದಕ್ಕೋಸ್ಕರ ಅಂತ ಸ್ನೇಹಿತರಾಗಿರ್ತಕ್ಕಂಥ ಗೋವಿಂದ್ ಪೂಜಾರಿ ಅವರಿಗೆ ಇವತ್ತು ನಾವೆಲ್ಲರೂ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಸನ್ಮಾನ ಕಾರ್ಯಕ್ರಮಕ್ಕಿಂತ ದೊಡ್ಡದಂದ್ರೆ ಅವರು ಕೊಡುವಂಥ ಗೌರವ, ಅವರು ಮಾಡುವಂಥ ಕೆಲಸ. ಅದಕ್ಕೋಸ್ಕರ ನಾವು ಯಾವಾಗಲೂ ಹೇಳ್ತೀವಿ, ಅತ್ಯಂತ ಸರಳವಾಗಿ ಅತ್ಯಂತ ಚೊಕ್ಕತೆಯಿಂದ ಕಾರ್ಯಕ್ರಮವನ್ನು ನಿರ್ಧರಿಸಿ ಕೆಲವೇ ಕ್ಷಣಗಳಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ತೋರಿಸುವಂತ ಶಕ್ತಿ ಅದು ನಮ್ಮ ಬೆಲ್ದಾಳ ಸಾಹೇಬರಿಗಿದೆ. ಅದಕ್ಕೋಸ್ಕರ ಇದು ಕೂಡ ಇವತ್ತು ನಾವು ಯಾರೂ ಊಹಿಸ್ಲಿಲ್ಲ, ಪೂಜಾರಿಯವರು ದಿನ ಬಹಳ ದೂರದಾಗ ಮಾಡರಿ ಅಂತ ಹೇಳಿದ್ದೀವಿ. ಆದರೆ ಪೂಜಾರಿ ಅವರನ್ನ ಮಣಿಸಿ ಕೂಡಿಸುವಂತ ಒಂದು ಶಕ್ತಿ ಯಾರಲ್ಲಿದೆ ಅಂದ್ರೆ ನಮ್ಮ ಬೆಲ್ದಾಳವರಲ್ಲಿ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಕೂಡ ತರಾತರಿಯಲ್ಲಿ ಇದ್ದೆ. ನಮ್ಮ ಮನೆಯವರಿಗೆ ಬ್ಯಾಂಕಿನಲ್ಲಿ ಬಿಟ್ಟು ಬಂದೆ, ಡಿ ಸಿ ಸಿ ಬ್ಯಾಂಕಿನಲ್ಲಿ. ಈಗ ಪೂಜಾರಿ ಅನ್ನೋರ್ದು ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೋಸ್ಕರ ಇಂಥ ಒಂದು ಸಂದರ್ಭದಲ್ಲಿ ಯಾಕಂದ್ರೆ ನಾವು ತೂಗಿ ನೋಡ್ಬೇಕಾಗ್ತದೆ.
ಸಂತೋಷ ಭೀ ಅದ, ಯಾಕಂದ್ರೆ ದುಃಖ ಭೀ ಅದ. ಇವತ್ತು ಭಾಳಷ್ಟು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಎಲ್ಲ ಸಮಾಜದಾಗ ಪ್ರತಿಯೊಂದರಾಗ ಇವರು ಯಾವುದೇ ರೀ ಸುಮಾರು ಮೂರು ದಶಕಗಳಿಗಿಂತ ಹೆಚ್ಚಿಗೆ ಏನದ ಅವರು ಸೇವೆ ಸಲ್ಲಿಸಿದ್ದಾರೆ. ಸೇವೆ ಸ ಕೇವಲ ಸೇವೆ ಸಲ್ಲಿಸೋದು ಅಲ್ಲದೇ ಸಾಮಾಜಿಕ ಮತ್ತು ಧಾರ್ಮಿಕ ಪ್ರತಿಯೊಂದ್ರಾಗ ಅವರು ಭಾಗವಹಿಸಿ ಒಳ್ಳೆಯ ಹೆಸರು ಈಗಾಗಲೇ ಅವರ ಬಗ್ಗೆ ಭಾಳಷ್ಟು ನಮ್ಮ ಹುಗ್ಗೆ ಪಾಟೀಲವರು ಭಾಳ ಒಳ್ಳೆಯ ರೀತಿಯಿಂದ ವರ್ಣನೆ ಮಾಡಿದ್ದಾರೆ, ಅವರು ಹೇಳಿದ್ದಾರೆ. ಆದಾಗ ನಾನು ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ. ಆದ್ರೆ ಇವರು ಗೊವಿಂದ ಪೂಜಾರಿ ಅಂದ್ರೆ ಏನು, ಅವರು ಪ್ರತಿಯೊಬ್ಬರಿಗೆ ಸಣ್ಣವರಿರಲಿ ದೊಡ್ಡವರಿರಲಿ, ನಾವು ಸಣ್ಣವ್ರು ಇದ್ರೂ ಭೀ ನಮಗೇನದ ಅಣ್ಣ ಅಣ್ಣ ಬರ್ರಣ್ಣ ಅಲ್ಲಿ ಬರ, ಯಾವುದೇ ಕಾರ್ಯಕ್ರಮ ಇರಲಿ ಏನೇ ಇರಲಿ ಪ್ರತಿಯೊಂದಕ್ಕೆ ಅವ್ರು ಮುಂದಾಗಿ ಬರೋದು, ಪ್ರತಿಯೊಬ್ಬರಿಗೆ ಗೌರವ ಕೊಡೋದು, ಇಂಥ ಒಂದು ಒಳ್ಳೆಯ ಅವರು ಇದದ ಅವರು ಆ ಕಡೆಂದು ಅವರಿಗೆ ಭಗವಂತನು ಆಯುಷ್ಯ ಆರೋಗ್ಯ ಸಂಪತ್ತನ್ನು ನೀಡಿ ಇನ್ನೂ ನೂರು ವರ್ಷ ಒಳ್ಳೆಯ ರೀತಿಯಿಂದ ಸಮಾಜ ಸೇವೆ ಮಾಡಲು ಅವರು ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಇದೇ ಥರ ಏನದ ಅವರು ಈಗ ರಿಟೈರ್ಮೆಂಟ್ ಆಗಿಲ್ಲ, ಆದ್ರೆ ಖಾಲಿ ಸೇವೆಯಿಂದ ರಿಟೈರ್ಮೆಂಟ್ ಆಗ್ಯಾರ. ಆದ್ರೆ ಈಗ ಮತ್ತೆ ಅವರಿಗೆ ಸಮಾಜ ಸೇವೆ ಮಾಡ್ಲಿಕ್ಕ, ಧಾರ್ಮಿಕ ಸೇವೆ ಮಾಡ್ಲಿಕ್ಕ ಇನ್ನೂ ಹೆಚ್ಚಿಗೆ ಪ್ರೋತ್ಸಾಹ ನೀಡುವಂಥ ನಿಟ್ಟಿನಲ್ಲಿ ಕಾರ್ಯ ಮಾಡಲಿ ಅಂಥೇಳಿ ಅವರಿಗೆ ಇಲ್ಲಿ ಕರೆಸಿ ನಮ್ಮನ್ನು ಸನ್ಮಾನ ಸನ್ಮಾನ ಮಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಸರ್, ಬರ್ರಿ ಸರ್. ನಾ ರಾಠೋಡ್ ಸರ್ ಮಾತಾಡೋದು, ಬರ್ರಿ.
ಜೈ ಹಿಂದ್, ಜೈ ಕರ್ನಾಟಕ.
ಜೋಸೆಫ್ ಸರ್ ಅವರು, ಸುಭಾಷ್ ಸರ್ ಅವರು, ಮತ್ತು ನಮ್ಮದು ತಲಗಟ್ ಸರ್ ಅವರು, ಮತ್ತು ಇನ್ನೊಬ್ಬರು ನನಗೆ
ಸುಭಾಷ್. ರವಿ ಸರ್.
ರವಿ ಸರ್ ಅವರು,
ವಂಕಾಗ್ಯ ನೋಡ್ರಿ ಫೋನ್.
ಮತ್ತು
ದೇವೇಂದ್ರ.
ಇದರಲ್ಲಿ ನಮ್ಮ ಆತ್ಮೀಯರಾಗ ಸೂರ್ಯಕಾಂತ್ ತಲಗಟ್ ಅವರು, ಅವ್ರ ಸರಿ ಬಣ ಅವ್ರಿಗೆ ಎಲ್ಲರಿಗೂ ಕೂಡ, ಮತ್ತು ನಮ್ಮದು ನನಗೆ ರಾತ್ರಿ ಆಗಲಿ ಬೆನ್ನೆಲುಬು ಅಂತ ಎಂ ಪಿ ಮುದಳೆ ಅವರು, ಕಾರಂಜೆ ಅಂತ, ಆಮೇಲೆ ರೋಹಿಣು. ನಾನು ಈಗ ಹೇಳ್ಬೇಕಾದ್ರೆ ನನ್ನ ಪ್ರೈಮರಿ ಸ್ಕೂಲು ಖಾನಗಿ ಸರ್ ಟೀಚರಾಗಿ ನನಗೆ ಹೈಸ್ಕೂಲ್ದವ್ರು ಸನ್ಮಾನ ಮಾಡ್ಬೇಕಾದ್ರೆ ನನಗೆ ಭಾಳ ಖುಷಿ ಅಂದ್ರೆ ಹಿಂಗಾಗಿ ಬಿಲ್ಕುಲ್ ನನಗೆ ಅತಿ ಮೀರಿ ಖುಷಿ ಆಗ್ಯದ. ಅದ್ರಲ್ಲಿ ವಿಶೇಷವಾಗಿ ನನಗೆ ಪಾಂಡುರಂಗ ಬಲ್ದರವರು ಒಂದು ವಾರ ತ ಕೇಳ್ತಾರೆ. ಆಮೇಲೆ ನನ್ನ ಒಂದು ಪ್ರೈಮರಿ ಸ್ಕೂಲ್ ಖಾನಗಿ teacher, government high school teacher, ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತು ನಮ್ಮ ಭಾರತೀಯ ಮಹಾಸಭಾ ಜಿಲ್ಲಾ ಕಾರ್ಯದರ್ಶಿ, ರಾಜ್ಯ ಪ್ರ ಸದಸ್ಯರು ಎಲ್ಲರೂ ಕರ್ಕೊಂಡು ನನಗೇನು ಇಲ್ಲಿ ಮಾಡಿರಿ, ನಾನು ನಿಮ್ಮದು ಋಣ ಯಾವಾಗ ಭೀ ತೀರ್ಸಲ್ಲ.
ಇರ್ಲ.
ಆದರೆ ವಿಶೇಷವಾಗಿ ಹುಗ್ಗೆ ಪಡ್ಲು ಮುಂಜಾನೆ ಆರು ಗಂಟೆಗೆ ಅವ್ರು ಬೆಂಗ್ಳೂರಿಗೆ ಹೋಗಬೇಕು. ಅವರೆಲ್ಲ ಮಗಳಿಗೆ ನಾಳೆ ಅವ್ರು ಡಾಕ್ಟ್ರೇಟ್ ಇದು ಸಿಗ್ತದೆ ಮಗಳಿಗೆ. ಹಂಗಾಗಿ ಅವ್ರು ಮತ್ತೆ ಭೀ ಅಧ್ಯಕ್ಷರು ಹೇಳಿದಾಗ ಒಂದು ಹತ್ತು ನಿಮಿಷ ಬಂದಾರ. ನಾನು ವಿಶೇಷ ಹುಗ್ಗೆ ಪಾಡ್ಲಿಗೆ ಸರ್ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಇವಾಗ ನಾನು ಮಾತಾಡೋಕ್ಕಿಂತ ಎಲ್ಲರೂ ಹೇಳಿದಾರೆ, ಅದಕ್ಕೆ ನಾನು ದೈವ ಅನ್ಬೇಕು. ಯಾಕೆ ನಾನು ಖಾನಗಿ ಶಾಲೆ ಪ್ರೈಮರಿ ಟೀಚರಾಗಿ ಸರ್ಕಾರಿ ನೌಕರ ಸ ಹೈಸ್ಕೂಲ್ ಟೀಚರು, ಎಚ್ ಎಮ್ ಅವರು ಮತ್ತು ಎಲ್ಲರೂ ನನಗೇನು ಮಾಡ್ತಾರೆ. ನಾ ಯಾವಾಗ ಭೀ ನಾನು ರಿಟೈರ್ಮೆಂಟ್ ಆದಾಗ ನಿಮ್ಮ ಸೇವೆ ರಾತ್ರಿ ನಾನು ಬರ್ತೀನಿ, ಯಾವಾಗೂ ನಿಮ್ಮ ಸೇವೆದಾಗ ಇರ್ತೀನಿ ನಾನು ಅಂತ ತಿಳ್ಕೊಂಡು ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ರಿ. ಹಂಗಾಗಿ ನಾನು ಮಾಧ್ಯಮದವರಿಗೆ ಮತ್ತು ಎಲ್ಲರಿಗೆ ನಾನು ಜೈ ಭೀಮ್ ಹೇಳಿ ಎರಡು ಮಾತಾಡೋಕೆ ಅವಕಾಶ ಕೊಟ್ರಿ. ತಮ್ಮೆಲ್ಲರಿಗೂ ಇನ್ನೊಂದು ಸಣ್ಣದೊಂದು ಸಣ್ಣ ಚಿಕ್ಕದಾಗಿ ಒಂದು ಸಣ್ಣದು ವಚನಕ್ಕೆ ಅಣ್ಣವ್ರು ಹೇಳಿದ್ರು, ಒಂದು ಥೋಡೆ ಟಿಫಿನ್ ಮಾಡ್ಕೊಂಡು ಹೋದ್ರೆ ನನಗೂ ಒಳ್ಳೆಯದು ಸಮಾಧಾನ ಆಯ್ತು ಎಂಬ ಕಡೆಯಿಂದ ಕೇಳ್ಕೊತೀನಿ.